ಗುರುಗಳೊಬ್ರು ಅದಾರ್ರಿ ಬೆಂಗಳೂರಿಂದ, ನಮ್ಗೆಲ್ಲಾ ಹೇಳ್ಕೊಡ್ತಾರ. ಎಲ್ಲಾನು ಆರಾಮ ಆಗುತ್ತೆ ಅಂತ ಹೇಳ್ತೀನಿ ಸರ್.
ಎಲ್ಲೋ ಅಂತಂದ್ರೆ ಏನ್ ಗೊತ್ತಾ? ಭೂತತ್ವ, ಭೂಮಿ. ಭೂಮಿದ ಗುಣ ಏನ್ ಗೊತ್ತಾ? ಹಿಡ್ದಿಟ್ಕೊಳೋದು. ನೀವೇನೇ ಕೊಡಿ ಹಿಡ್ದಿಟ್ಕೊಳುತ್ತೆ. ಬಿಜಾಪುರದಲ್ಲಿ ಒಂದು ಹಳ್ಳಿನಲ್ಲಿ ಕೂತ್ಕೊಂಡು ಕಾಶಿನಾಥ್ ಅವರು ಫೀಡ್ಬ್ಯಾಕ್ ಹೇಳ್ತಿದ್ದಾರೆ, ಯಾರಿಗೋ ಲೂಸ್ ಮೋಷನ್ ಆಯ್ತು, ನಾನು ಇಲ್ಲಿ ಯೆಲ್ಲೋ ಕಲರ್ ಹಚ್ಚಿದೆ, ಸ್ಟಾಪ್ ಆಯ್ತು ಅಂತ. ನೀವ್ ಯೆಲ್ಲೋ ಕಲರ್ ಹಚ್ಚಿದ್ರೆ ರಿಸಲ್ಟ್ ಕೊಡ್ತಾ ಇದ್ದೀರಲ್ವಾ ಜನಕ್ಕೆ?
ಹಾ, ಕೊಡ್ತಾ ಇದೀವಿ ಸರ್. ಕಾಮನ್ ಆಗಿ ಎಲ್ಲಾರು ಒನ್ ಡೇ ಒಂದ್ 4 ತಿಂಗಳ ಹುಡುಗಿ ಸರ್, ಇದು ಇತ್ ಸರ್ ಲೂಸ್ ಮೋಷನ್. ನಮ್ ಫ್ರೆಂಡ್ ಹಚ್ಚದ, ಏನ್ ಮಾಡ್ಬೇಕ್ ದೋಸ್ತ ನಾನು ಏನಿಲ್ಲ ಸರ್, ಅಂಗೈಯಲ್ಲಿ ಅರ್ಶಿನ್ ಕಲ್ಸಿ ಹಚ್ಚಿ ಕಡಿಮೆ ಆತನ್ ಸರ್. ಒಂದ್ 10 ನಿಮಿಷದಲ್ಲಿ ಕಡಿಮೆ ಆಗ್ಬಿಡ್ತ ಸರ್. ಅವ್ರು ಬಹಳ ಖುಷಿಯಾಗಿದಾರ ಸರ್. ಇಂತಿಂತ ಸಣ್ಣ ಹುಡುಗಿಯರಿಗೆಲ್ಲ ಆರಾಮ ಆತಲ್ಲ, ಹೆಂಗ್ ಕಲ್ತೀನಿ ಅತ್ತಾರ ಸರ್. ಗುರುಗಳೊಬ್ರು ಅದಾರ್ರಿ ಬೆಂಗಳೂರಿಂದ, ನಮ್ಗೆಲ್ಲಾ ಹೇಳ್ಕೊಡ್ತಾರ. ಎಲ್ಲಾನು ಆರಾಮ ಆಗುತ್ತೆ ಅಂತ ಹೇಳ್ತೀನಿ ಸರ್.
ತುಂಬಾ ಖುಷಿ ಆಯ್ತು ನಿಮ್ ಫೀಡ್ಬ್ಯಾಕ್ ಕೇಳಿ. ನಮ್ಮ ಒಂದು ದೂರದೃಷ್ಟಿನೇ ಇದಾನೆ ಪ್ರತಿ ಒಂದು ಹಳ್ಳಿನಲ್ಲಿ
Okay okay sir.
ಯುವಕರು ಮುಂದೆ ಬಂದ್ಬಿಟ್ಟು ಇದನ್ನ ಕಲಿಬೇಕು.
Accupressure ಇದ್ರಾಗ ಕ್ಲಾಸ್ ಅಟೆಂಡ್ ಆದಕ್ ನಿಮ್ ಜೊತೆ ಮಾತಾಡಕ್ ಸಹಿತ ಭಯ ಆತಿತ್ ಸರ್ ನನಗ.
ಎಷ್ಟನೇ ಕ್ಲಾಸ್ ಓದಿದ್ಯಪ್ಪ ನೀನು?
ಸರ್ ನಮ್ದು PUC ಮುಗಿದೆ ಸರ್. ಕೃಷಿ ಮಾಡ್ತಾ ಇದೀವಿ, ಕೂಲಿ ಮಾಡ್ತಾ ಇದೀವಿ ಸರ್. ಏನು ಬೇರೆ ಏನು ಜಾಬ್ ಮಾಡಲ್ಲ ಸರ್.
Thanks ಅಪ್ಪ ನಿನ್ ಫೀಡ್ಬ್ಯಾಕ್ಗೆ.
ಏನ್ ತಮ್ಗೆ thanks sir, ಕೋಟಿ ಕೋಟಿ ನಮಸ್ಕಾರ ಹೇಳ್ಬೇಕು ಸರ್. ನಮ್ಗೆ ಯಾಕ್ ನೀವು thanks ಹೇಳ್ತೀರಿ ಸರ್?
ಇಲ್ಲ, ನಿಮಗೆ thanks ಹೇಳಿದ್ ಯಾಕೆ ಅಂದ್ರೆ ನಾನು 15
ಇಲ್ಲ, ಇಂಥ ಒಂದ್ ಅದ್ಭುತ ಇಲ್ಲಿ ನಡೀತಿ ಅಂತ ನಮ್ಗ್ ಗೊತ್ತೇ ಇಲ್ಲ ಸರ್. ಏನಾರ ಆದ್ರೂ ಡಾಕ್ಟರ್ ಹತ್ರ ಹೋಗೋದು, ಟ್ಯಾಬ್ಲೆಟ್ಸ್ ತರೋದು. ನಮ್ಮಲ್ಲಂತೂ ಒಂದ್ ವಾರ ಹೋಗ್ತಿತ್ತು ಸರ್, ಟ್ಯಾಬ್ಲೆಟ್ ತಗೋತಿದ್ದೀವಿ ಎಲ್ಲಾರು.
ತುಂಬಾ ಖುಷಿ ಆಯ್ತು ನಿಮ್ ಫೀಡ್ಬ್ಯಾಕ್ ಕೇಳಿ. ಕಾಶಿನಾಥ್ ಲಾಯಪ್ಪ, Thank you.
ಸಡ್ಡಿ ಸರ್.
ಇವತ್ತು ಒಬ್ಬ ಸಾಮಾನ್ಯ ರೈತ ಇದನ್ನ ಕಲಿತಾ ಇದ್ದಾನೆ. ಸಾಮಾನ್ಯ ರೈತ ಇದನ್ನ ಕಲ್ತ್ಬಿಟ್ಟು ಅವ್ರ ಊರಲ್ಲಿ ಸುಮಾರು ಜನ ಡಾಕ್ಟರ್ ಹತ್ರ ಹೋಗೋದನ್ನ ತಪ್ಪಿಸ್ತಿದ್ದಾನೆ ಅಂತಂದ್ರೆ ಇದಕ್ಕಿಂತ ದೊಡ್ಡ ಫೀಡ್ಬ್ಯಾಕ್, ಇದಕ್ಕಿಂತ ದೊಡ್ಡ ಒಂದು ಗುರುದಕ್ಷಿಣೆ ಏನಿಲ್ಲ ನನ್ಗೆ. ತುಂಬಾ ತುಂಬಾ thanks ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ಏನೇನೋ ಕಲ್ತಿದೀವಿ, ಏನೇನೋ ಮಾಡ್ತೀವಿ, ಸಾವಿರಾರು ಜನ ಬಂದ್ ನಮ್ಮ ಹತ್ರ ವಾಸಿ ಆಗ್ತಾರೆ, ಅದು ದೊಡ್ಡದಲ್ಲ. ನಾನ್ ಮಾಡೋ ಒಂದು ವಿದ್ಯಾನ ಅದನ್ನ ನೋಡ್ಬಿಟ್ಟು ನೀವು ನನ್ನ ನಂಬ್ಕೊಂಡ್ ಬಂದಿದ್ರಲ್ವಾ, ಬಸವರಾಜ್ ಮಾಡೋದೇನೋ ವರ್ಕ್ ಆಗ್ತಿದೆ ಅಂತೇಳಿ. ಇವತ್ತು ನೀವೆಲ್ಲರೂ ಬಂದಿರೋದ್ರಿಂದಾನೇ ನಮ್ಮ ಒಂದು ಟೆಕ್ನಿಕ್ ಏನ್ ರಿಸರ್ಚ್ ಮಾಡಿದೀವಿ ಅದನ್ನ ಕರ್ನಾಟಕದ ಮೂಲೆ ಮೂಲೆಗೂ ತಲುಪಿಸೋದಿಕ್ ಸಾಧ್ಯ ಆಗ್ತಿದೆ. ಕರ್ನಾಟಕ ಒಂದೇ ಅಲ್ಲ, ಪ್ರಪಂಚದಲ್ಲಿ ಬೇರೆ ಬೇರೆ ದೇಶದಲ್ಲಿ ಎಲ್ಲೆಲ್ಲಿ ಕನ್ನಡಿಗರಿದಾರೋ ಅಲ್ಲೆಲ್ಲದಕ್ಕೂ ನಾವೇನ್ ರಿಸರ್ಚ್ ಮಾಡಿ ಒಂದು ಸಿಂಪಲ್ ಹೀಲಿಂಗ್ ಹೇಳ್ಕೊಡ್ತಾ ಇದೀವಿ. ಕಲರ್ಸ್ ಇಂದ ಆಗಿರ್ಬೋದು, ಸೀಡ್ ಇಂದ ಆಗಿರ್ಬೋದು, Accupressure ಇಂದ ಆಗಿರ್ಬೋದು, ಇಲ್ಲ ಆಹಾರ ತಗೊಳೋ ರೀತಿ ಆಗಿರ್ಬೋದು, ಅದೆಲ್ಲ ತಲುಪ್ತಾ ಇದೆ. ಬಿಜಾಪುರದಲ್ಲಿ ಒಂದು ಹಳ್ಳಿನಲ್ಲಿ ಕೂತ್ಕೊಂಡು ಕಾಶಿನಾಥ್ ಅವರು.
ಫೀಡ್ಬ್ಯಾಕ್ ಕೇಳ್ತಿದ್ದಾರೆ, ಯಾರಿಗೋ ಲೂಸ್ ಮೋಷನ್ ಆಯ್ತು, ನಾನು ಇಲ್ಲಿ ಯೆಲ್ಲೋ ಕಲರ್ ಹಚ್ಚಿದೆ, ಸ್ಟಾಪ್ ಆಯ್ತು ಅಂತ. ನೀವ್ ಯೆಲ್ಲೋ ಕಲರ್ ಹಚ್ಚಿದ್ರೆ, ಯೆಲ್ಲೋ ಅಂತಂದ್ರೆ ಏನ್ ಗೊತ್ತಾ? ಭೂತತ್ವ, ಭೂಮಿ. ಭೂಮಿದ ಗುಣ ಏನ್ ಗೊತ್ತಾ? ಹಿಡ್ದಿಟ್ಕೊಳೋದು. ನೀವೇನೇ ಕೊಡಿ ಹಿಡ್ದಿಟ್ಕೊಳುತ್ತೆ. ಆ ಹಿಡ್ದಿಟ್ಕೊಳೋ ಗುಣ ಇರೋದು ಭೂಮಿಗೆ. ಇವಾಗ ಮೋಷನ್, ಲೂಸ್ ಮೋಷನ್ ಹೋಗ್ತಾ ಇದೆ ಅಂದ್ರೆ ಅದ್ರ ಅರ್ಥೇನು? ನಿಮ್ ದೇಹ ನಿಮ್ಮ ಮಲನ ಹಿಡ್ದಿಟ್ಕೊಳಕ್ ಆಗ್ತಾ ಇಲ್ಲ ಅಲ್ವಾ? ಯೆಲ್ಲೋ ಕಲರ್ ಯಾಕೆ ಭೂತತ್ವ ಅಂದ್ರೆ, ಭೂಮಿಗೆ ಹೋಗೋ ಪ್ರತಿಯೊಂದು ಎಲ್ಲೋ ಆಗುತ್ತೆ. ಒಂದ್ ಎಲೆ ಹಸಿರಾಗಿರುತ್ತೆ, ಅದು ಭೂಮಿಗೆ ಹೋಗಲ್ಲ, ಗಿಡದಲ್ಲಿರುತ್ತೆ. ಅದು ಎಲ್ಲೋ ಆದ್ಮೇಲೆ ಎಲ್ಲಿಗೆ ಹೋಗುತ್ತೆ? ಕೆಳಗ್ ಬೀಳುತ್ತೆ. ಒಂದ್ ಹಣ್ಣು ಹಸಿರು ಇರ್ಬೇಕಾದ್ರೆ, ಕೆಂಪಿರ್ಬೇಕಾದ್ರೆ ಅದ್ ಮರದಲ್ಲೇ ಇರುತ್ತೆ. ಅದ್ ಯಾವಾಗ ಎಲ್ಲೋ ಟರ್ನ್ ಆಯ್ತು, ಅದ್ ಮ್ಯಾಂಗೋ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಅನಾನಸ್ ಆಗಿರ್ಬೋದು, ಎಲ್ಲೋ ಟರ್ನ್ ಆಗತ್ತಡ ಅದ್ ಭೂಮಿಗೆ ಹೋಗುತ್ತೆ. ಆ ಎಲ್ಲೋ ಏನ್ ರೆಪ್ರೆಸೆಂಟ್ ಮಾಡುತ್ತೆ ಗೊತ್ತಾ? ಭೂತತ್ವನ. ಭೂಮಿ ನಮ್ಗೆ ಏನ್ ಕೊಡುತ್ತೆ? ಊಟ ಕೊಡುತ್ತೆ. ಅದೇ ತರ ಭೂಮಿ ನಿಮ್ಮ ದೇಹನ ಪೋಷಣೆ ಮಾಡುತ್ತಲ್ವಾ? ಯಾವ್ದಾರು ಒಂದು ಆಹಾರ ನಿಮ್ಮನ್ನ ಪೋಷಣೆ ಮಾಡೋ ಶಕ್ತಿ ಅದಕ್ಕಿದೆ ಅಂದ್ರೆ ಅದು ಎಲ್ಲೋ ಟರ್ನ್ ಆಗುತ್ತೆ. ಭತ್ತ ಯಾವಾಗ ಕೊಯ್ಲ್ ಮಾಡ್ತೀವಿ ನಾವು? ಹಸಿರು ಇರ್ಬೇಕಾದ್ರೆ ಕೊಯ್ಲ್ ಮಾಡಲ್ಲ, ಆ ಗರಿಗಳೆಲ್ಲ ಎಲ್ಲೋ ಆಗ್ಬೇಕು. ಜೋಳ ಯಾವಾಗ ಕೊಯ್ಲು ಮಾಡ್ತೀವಿ? ಆ ಗರಿಗಳೆಲ್ಲ ಎಲ್ಲೋ ಆಗ್ಬೇಕು. ಮ್ಯಾಂಗೋ ಯಾವಾಗ ಕಿತ್ಕೊಂಡ್ ತಿಂತೀವಿ? ಎಲ್ಲೋ ಆದಾಗ. ಯಾವುದೇ ಒಂದು ಹಣ್ಣು, ತರಕಾರಿ, ಕಾಳು, ಕಡ್ಡಿ, ಆ ಒಂದು ಸಸ್ಯ ಇರ್ಬೋದು, ಗಿಡ ಇರ್ಬೋದು, ಎಲ್ಲೋ ಟರ್ನ್ ಆಗಿದೆ ಅಂತಂದ್ರೆ ಅದು ನಿಮ್ಮನ್ನು ಪೋಷಣೆ ಮಾಡುತ್ತೆ. ಇವಾಗ ಜನ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಹಸಿರಿರ್ಲಿಕ್ಕೆ ಕಿತ್ಕೊಬಿಡ್ತಾರೆ, ಅದಕ್ಕೆ ಇಥಿಲಿನ್ ಎಲ್ಲ ಕೆಮಿಕಲ್ ಆಗ್ಬಿಟ್ಟು ಹಣ್ಣು ಮಾಡಕ್ ನೋಡ್ತಾರೆ. ನೀವಾಗಿ ಹಣ್ಣು ಮಾಡಕ್ ಟ್ರೈ ಮಾಡಿದ್ರೆ ಅದೇನಾಗತ್ತೆ ಹೇಳಿ? ಒಂದ್ ಕಡೆ ಸಿಹಿ ಇರುತ್ತೆ, ಒಂದ್ ಕಡೆ ಹುಳಿ ಇರುತ್ತೆ. ನೀನ್ ಮಾಡಿದ್ರೆ ಅರ್ಧಂಬರ್ಧ ಅದು. ಅದೇ ಪ್ರಕೃತಿನೇ ಮಾಡಿದ್ರೆ ಹಣ್ಣೆಲ್ಲ ಸಿಹಿ ಇರುತ್ತೆ. ಅದೇ ತರ ನಿಮ್ಮ ದೇಹನ ನೀವು ಪೋಷಣೆ ಮಾಡ್ಬೇಕು ಅಂದ್ರೆ ಯೆಲ್ಲೋ ಕಲರ್ ಬೇಕು.